ಈಗ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚ, ಅದಕ್ಕಿಂತ ನನಗ ದೋಸ್ತಿನ ಹೆಚ್ಚ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮಾಳು ನಿಪನಾಳ್ ಹಾಗೂ ಪರ್ಸು ಕೋಲೂರ್ ಅವರು ಈಗ ಒಂದಾಗಿ ಎಷ್ಟು ಅನೋನ್ಯವಾಗಿದ್ದಾರೆ ಅಂತ. ಮೊನ್ನೆ ತಾನೇ ಇಬ್ಬರು ಒಂದಾಗಿ ಈಗ ಅನೇಕ ಸ್ಟೇಜ್ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ವಿಡಿಯೋ ನೋಡಿದ ಮೇಲೆ ಗೊತ್ತಾಗುತ್ತೆ ಪ್ರಿಯ ವೀಕ್ಷಕರೇ, ಮಾಳು ನಿಪನಾಳ್ ಹಾಗೂ ಪರ್ಸು ಕೋಲೂರವರು ಎಷ್ಟು ಪ್ರೀತಿಯಿಂದ, ಎಷ್ಟು ಅನೋನ್ಯವಾಗಿ ಮತ್ತೆ ಒಂದಾಗಿದ್ದಾರೆ ಅಂತ. ಈ ಒಂದು ಗೆಳೆತನ, ಈ ಒಂದು ನಗು ಇದೇ ರೀತಿ ಮುಂದುವರಿಲಿ ಅಂತ ನಾವು ಆಶಿಸುತ್ತೇವೆ. ಆದರೆ ಅವರಿಬ್ಬರಿಗೂ ಕೂಡ ಯಾವುದೇ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಟ್ಟದಾಗಿ ಪೋಸ್ಟ್ ಮಾಡುವುದು, ಆ ಒಂದು ಅವರ ಮುಖಗಳಿಗೆ ಬೇರೆಯವರ ಮುಖಗಳನ್ನು ತಂದು ಕುಣಿಸುವುದು ಯಾವುದೇ ಇದರಲ್ಲಿ ಮಾಡಬೇಡಿ ಪ್ರಿಯ ವೀಕ್ಷಕರೇ. ಏಕೆಂದರೆ ಅವರು ಇಷ್ಟು ಅನೋನ್ಯವಾಗಿದ್ದಾರೆ ಅಂತಂದರೆ ಯಾವುದೇ ರೀತಿ ಈ ಒಂದು ಬೇರೆ ಆಗುವಂತಹ ಕೆಲಸ ಮಾಡಲಿಕ್ಕೆ ಹೋಗಬೇಡಿ ಪ್ರಿಯ ವೀಕ್ಷಕರೇ. ಇದಿಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.